ಪುಂಡರ ಸೇನೆ ಅಂತ ಕರ್ಸ್ಕೊಳ್ತಾ ಇರುವಂಥದ್ದು ರಾಜ್ಯದ ಮಟ್ಟಿಗೆ ನೋಡೋದಾದ್ರೆ ಈ ಶಿವಸೇನೆ ಯಾವಾಗಲೂ ಕೂಡ ಖ್ಯಾತಿಯನ್ನೇ ತೆಗೆಯೋದು, ಇಲ್ಲಿರುವಂತಹ ಕನ್ನಡಿಗರನ್ನ ಕೆರಳಿಸುವಂತ ಕೆಲಸವನ್ನೇ ಮಾಡುವಂಥದ್ದು ಶಿವಸೇನೆ. ಬೆಳಗಾವಿ DC ವಿರುದ್ಧ ಈಗ ಶಿವಸೇನೆಯ ಖ್ಯಾತೆ. ಯಾವ ಕಾರಣಕ್ಕೆ? ಮೊಹಮ್ಮದ್ ರೋಷನ್ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಲೋಕಸಭೆ ಸ್ಪೀಕರ್ಗೆ ಶಿವಸೇನೆ ದೂರನ್ನ ಕೊಟ್ಟಿರುವಂಥದ್ದು. MES ಕರಾಳ ದಿನಕ್ಕೆ ತಡೆ ಒಡ್ಡಿದ್ರು DC. ಕರ್ನಾಟಕದಲ್ಲಿ ಕನ್ನಡದ ನೆಲದಲ್ಲಿ MES ಕರಾಳ ದಿನ ಆಚರಣೆಗೆ ಮುಂದಾಗಿತ್ತು, ಅದನ್ನ ತಡೆದಿದ್ರು DC. Shiv Sena ಸಂಸದ ಮಾನೆಯನ್ನ ತಡೆದಿದ್ರು DC. ನನ್ನ ಹಕ್ಕು ಚ್ಯುತಿಯಾಗಿದೆ ಅಂತ ದೂರನ್ನ ಕೊಟ್ಟಿದ್ದಾರೆ. ಇವರನ್ನ ತಡಿಬಾರ್ದಿತ್ತು. ಮಾಡ್ಕೊಳಪ್ಪ ನೀನು ಕರಾಳ ದಿನಾಚರಣೆಯನ್ನ ಕರ್ನಾಟಕದಲ್ಲಿ ಆರಾಮ ಮಾಡ್ಕೋ ಅಂತ ಇವ್ರಿಗೆ ಪ್ರೊಟೆಕ್ಷನ್ ಕೊಡಬೇಕಾಗಿತ್ತು ಈ ಸಂಸದನಿಗೆ. ಮಾನೆ ಅಲ್ಲ, ಮನೆ ಹಾಳು ಮಾಡ್ತಾ ಇರುವಂತ ಮಾನೆಯವರು. ಸ್ಪೀಕರ್ ಓಂ ಬಿರ್ಲಾಗೆ ಸಂಸದ ಮಾನೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಶಿವಸೇನೆ ಸಂಸದ ಧೈರ್ಯಶೀಲ ಮಾನೆ ದೂರನ್ನ ಕೊಟ್ಟಿರುವಂಥದ್ದು. ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ದೂರನ್ನ ಕೊಟ್ಟಿದ್ದಾರೆ. ಕ್ರಮ ಕೈಗೊಳ್ಳಿ ಆ DC ವಿರುದ್ಧ, ನಮ್ಮನ್ನು ತಡೆದಿದ್ದಾರೆ, ಕರಾಳ ದಿನ ಆಚರಣೆ ಮಾಡ್ಲಿಕ್ಕೆ ಬಿಟ್ಟಿಲ್ಲ ಅಂತ. ಆಚರಣೆ ಮಾಡ್ಲಿಕ್ಕೆ ಬಿಟ್ಟಿದ್ದಿದ್ರೆ ಯಾವ ರೀತಿಯಾದಂಥ ಆಕ್ರೋಶ, ಅಹಿತಕರ ಘಟನೆಗಳು ಆಗ್ತಾ ಇತ್ತು ಅನ್ನುವಂಥ ಅರಿವಿತ್ಕೊಂಡೆ DC ಅಲ್ಲಿ ತಡೆದಿರೋದು. ಮಹಾರಾಷ್ಟ್ರದಲ್ಲಿ ಇತ್ಕೊಂಡು ಇಲ್ಲಿ ಬಂದು ಖ್ಯಾತೆ ತೆಗಿಲಿಕ್ಕೆ ಬಂದಿದ್ರು ಶಿವಸೇನೆಯ ಸಂಸದ. ಅವ್ರದ್ದವ್ರದ್ದೇ ಸಾಕಷ್ಟು ತೂತ್ಗಳಿದಾವೆ, ಅದನ್ನು ಮುಚ್ಕೊಂತ ಇಲ್ಲ. ಶಿವಸೇನೆನ ಅರ್ಧ ಹಂಚ್ಕೊಂಡು ಹೋಗಿದೆ, ಅವ್ರ ಪಕ್ಷದ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ತಾ ಇಲ್ಲ. ಇಲ್ಲಿ ಬಂದು ಬೆಂಕಿ ಹಚ್ಚಕ್ ಬರ್ತಾ ಇದ್ದಾರೆ, ಉರಿಯೋ ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ಮಾಡಿದ್ರೆ ಅಲ್ವಾ ಅವ್ರ ಬಂಡವಾಳ ಅಲ್ಲಿ ತಂದಿಟ್ಟು ತಮಾಷೆ ನೋಡೋದು. ಇನ್ನ ಗಡಿ ರಕ್ಷಣೆಗೆ ಬದ್ಧತೆಯನ್ನ ಪ್ರದರ್ಶಿಸಿದ್ರು ಜಿಲ್ಲಾಧಿಕಾರಿ ರೋಷನ್ ಅವರು. ಕನ್ನಡಿಗರ ಪರ ನಿಂತ DC ವಿರುದ್ಧವೇ ದೂರನ್ನ ಕೊಡಲಾಗಿದೆ. ಗಡಿ ರಕ್ಷಣೆಗೆ ಬದ್ಧತೆಯನ್ನ ತೋರಿಸಿದ್ರು, ಅಲ್ಲಿ ಸ್ವಲ್ಪ ಅವಕಾಶ ಕೊಟ್ಟಿದ್ರು. ಹೇಳ್ತಾ ಇದ್ನಲ್ಲ, ಬೇರೆಯದ್ದೇ ರೀತಿಯಲ್ಲಿ ಅಲ್ಲಿ ಅಲ್ಲಿ ಘಟನೆ ತಿರ್ಕೊಳ್ಳೋದು, ಅಹಿತಕರ ಘಟನೆಗಳು ಆಗ್ತಾ ಇದ್ವು. ಕನ್ನಡಿಗರು ರೊಚ್ಚಿಗೆ ಹೇಳ್ತಾ ಇದ್ರು, DC ವಿರುದ್ಧನೂ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ರಾಜ್ಯದ ಸಂಸದರೇ ಹಕ್ಕುಚ್ಯುತಿ ಮಂಡಿಸಿದಾರಲ್ಲ DC ಪರವಾಗಿ ಧ್ವನಿ ಎತ್ತಿಯಲ್ಲಿ MES ಕರಾಳ ದಿನ ತಡೆದು DC ಕರ್ತವ್ಯ ಪ್ರಜ್ಞೆಯನ್ನ ಬರೆದಿದ್ದಾರೆ. ಈಗ ನಿಮ್ ಕರ್ತವ್ಯ ತೋರಿಸಿ ಅಲ್ಲಿ ಲೋಕಸಭೆಯಲ್ಲಿ ನೀವೇನು ಮಾಡ್ತೀರಾ ಕನ್ನಡದ ಪರವಾಗಿ, ಕರ್ನಾಟಕದ DCಯ ಪರವಾಗಿ ಏನ್ ಮಾತನಾಡ್ತೀರಾ ನೋಡ್ತಾರೆ ಬೆಳಗಾವಿಯ ಜನ, ಕರ್ನಾಟಕದ ಜನ. ಕರ್ತವ್ಯ ನಿರ್ವಹಿಸಿದ DC ವಿರುದ್ಧವೇ ದೂರನ್ನ ಕೊಡಲಾಗಿರುವಂಥದ್ದು. MES ಪರ ಶಿವಸೇನೆ ಸಂಸದ ನಿಂತಿರುವಂಥದ್ದು. ಇಲ್ಲಿ ಕರಾಳ ದಿನ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ನಾನು ಬಂದಿದ್ದೆ, ನಾನು ತಡೆದ್ರು ಅಂತ ಕರ್ನಾಟಕ ಸಂಸದರು, ಬೆಳಗಾವಿ, ಚಿಕ್ಕೋಡಿ, ಇಡೀ ಕರ್ನಾಟಕದ ಎಲ್ಲ ಸಂಸದರು, 28 ಜನ ಸಂಸದರಿದ್ದೀರಲ್ಲ, ಎಲ್ಲ ಮಾತಾಡಿ ಈಗ ನಿಂತ್ಕೊಳ್ಳಿ, ಪಕ್ಷಾತೀತವಾಗಿ ನಿಂತ್ಕೊಳ್ಳಿ. ಯಾವುದೋ ಒಂದು ಪಕ್ಷ ಶಿವಸೇನೆ ಅಂದ್ರೆ ಅದು ಬಿಜೆಪಿ ಜೊತೆ ಅಲಯನ್ಸು, ನಾವು ಅವರಿಗೆ ಈಗ ಸಪೋರ್ಟ್ ಮಾಡಿಬಿಟ್ರೆ ಮತ್ತೆ ಎಲ್ಲಿ ನಮ್ಮ ಹೈಕಮಾಂಡ್ ನಾಯಕರ ಕೆಂಗಣ್ಣಿ ಗುರಿ ಆಗ್ಬೇಕಾಗತ್ತೆ, ಅದನ್ನೆಲ್ಲ ಬಿಟ್ಟಾಕಿ.
ಕರ್ನಾಟಕದ ಡಿಸಿಯ ಪರವಾಗಿ ನಿಂತ್ಕೊಂಡು ಕನ್ನಡದ ಬದ್ಧತೆಯನ್ನ ತೋರಿಸಿ ನೀವು ಕರ್ನಾಟಕ ಸಂಸದರು ಮೊಹಮ್ಮದ್ ರೋಷನ್ ಪರ ನೀವು ಧ್ವನಿ ಎತ್ತಬೇಕು. ಬೆಳಗಾವಿ ಡಿಸಿ ಪರ ನಿಲ್ಲೋದು ನಿಮ್ಮ ಜವಾಬ್ದಾರಿಯಾಗಿದೆ. ಎಷ್ಟು ಮಟ್ಟಿಗೆ ಆ ಜವಾಬ್ದಾರಿ ನಿರ್ವಹಿಸ್ತೀರಾ ನೋಡೋಣ.
ಸಂಸದರಾದಂಥ ಧೈರ್ಯಶೀಲ್ ಮಾನೆ ಅವರು ಲೋಕಸಭಾ ಸ್ಪೀಕರ್ಗೆ ಒಂದು ದೂರು ಕೊಟ್ಟಿದ್ದಾರೆ. ಅವ್ರ ದೂರ ಏನಂದ್ರೆ, ಕಳೆದ ನವೆಂಬರ್ 1ರಂದು ನಾನು ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬೆಳಗಾವಿಗೆ ಹೋಗ್ತಾ ಇದ್ದೆ. ನನ್ನ ಪ್ರವೇಶವನ್ನು ನಿರ್ಬಂಧ ಮಾಡಿ ಮೊಹಮ್ಮದ್ ರೋಷನ್ ಅವರು ಅದನ್ನು ತಡೆ ಕೊಟ್ಟಿದ್ದಾರೆ. ನನ್ನ ಹಕ್ಕು ಭಂಗ ಆಗಿದೆ ಅಂತ ಅವರು ಸಂಸದನಾಗಿ ಇರುವಂಥ ಹಕ್ಕುಗಳನ್ನು ಕಸಿದುಕೊಂಡಿದ್ದಾರೆ ಮತ್ತು ನನಗೆ ಯಾವುದೂ ಅಪರಾಧಿಕ ಹಿನ್ನೆಲೆ ಇಲ್ಲ. ಅದಕ್ಕೆ ಈ ಮೊಹಮ್ಮದ್ ರೋಷನ್ ವಿರುದ್ಧ ನೀವು ಆಕ್ಷನ್ ತಗೋಬೇಕಂತೇಳಿ Lok Sabha Speaker Om Birla ಅವರು ಕೊಟ್ಟಿದ್ದಾರೆ. ಇದು ಕಳ್ಳನ ತಿರುಬಬ್ಬೆ. ಯಾವ ಎಂಪಿನೂ ಇನ್ನೂವರೆಗೂ ನಮ್ಮ ಜಿಲ್ಲಾಧಿಕಾರಿಗಳು ತಡೆದಿಲ್ಲ, ನಿರ್ಬಂಧ ಆದೇಶ ಮಾಡಿಲ್ಲ. ಇವ್ರನ್ನೇ ಯಾಕೆ ತಡೆದ್ರು? ಅದನ್ನು ಅವರು ಮುಚ್ಚಿಟ್ಟು ಓಂ ಬಿರ್ಲಾ ಅವರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನಗೆ ಹಕ್ಕು ಭಂಗಾತು, ನನ್ನ ಹಕ್ಕು, ಅದಕ್ಕೆ ಆಕ್ಷನ್ ತಗೋರಿ ಅಂತೇಳಿ. ಇವತ್ತು ನಾವು ಕೇಳ್ತಾ ಇದ್ದೇವೆ, ಧೈರ್ಯಶೀಲ್ ಮಾನೆ ಅವರು ಮಹಾರಾಷ್ಟ್ರದ ಗಡಿ ವಿಷಯ ತಜ್ಞರ ಸಮಿತಿ ಅಧ್ಯಕ್ಷರು. ಮೇಲಿಂದ ಮೇಲೆ ಗಡಿ ಮತ್ತು ಭಾಷೆ ವಿಷಯದೊಳಗ ಬೆಳಗಾವಿಯವರನ್ನು ಪ್ರಚೋದನೆ ಮಾಡುವಂತ ಕೆಲಸವನ್ನ ಮಾನೆ ಅವರು ಮಾಡ್ತಾ ಬಂದಾರೆ. ಅದನ್ನು ಅವರು ಮುಚ್ಚಿಟ್ಟಿದ್ದಾರೆ. ಆದ್ರಿಂದ ಇವತ್ತು ಯಾರ ಜವಾಬ್ದಾರಿ ಹೆಚ್ಚೈತೆ ಅಂದ್ರೆ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಹಿಡ್ಕೊಂಡು ರಾಜ್ಯದ 28 ಎಂಪಿಗಳು, ವಿಶೇಷವಾಗಿ ಪ್ರಹ್ಲಾದ್ ಜೋಶಿ ಮತ್ತು ಸಚಿವರಾದ ಕುಮಾರಸ್ವಾಮಿ ಅವರು ಬಿರ್ಲಾ ಅವರನ್ನು ಭೇಟಿ ಆಗ್ಬೇಕು. ಯಾಕಂದ್ರೆ ನಾಳೆ ಬರೀ ಸಂಸದರ ಹಕ್ಕು ಉಲ್ಲಂಘನೆ ಅಂತೇಳಿ ತಪ್ಪು ದಾರಿ ಎಳೆದು ಏನಾದ್ರೂ ನಮ್ಮ ಜಿಲ್ಲಾಧಿಕಾರಿ ಮೇಲೆ ಕ್ರಮ ಆದ್ರೆ ಅದು ದೊಡ್ಡ ಅಪರಾಧ ಆಗ್ತದೆ ನಮ್ಮ ದೃಷ್ಟಿಯೊಳಗೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್, ನೋಡ್ತಾ ಇದೀವಿ ಹಕ್ಕು ಚ್ಯುತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಡನೆ ಆಗಿರುವಂತದ್ದು. ಇಲ್ಲಿ DC ತಮ್ಮ ಕರ್ತವ್ಯವನ್ನ ನಿರ್ವಹಿಸಾಯ್ತು. ಈಗ ಅವರನ್ನ ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಅವರಿಗೆ ಯಾವುದೇ ರೀತಿಯಾದಂತಹ ಅವಮಾನ ಆಗದ ರೀತಿಯಲ್ಲಿ, ಮುಜುಗರ ಆಗದ ರೀತಿಯಲ್ಲಿ ಕರ್ನಾಟಕದ ಸಂಸದರೆಲ್ಲರೂ ಕೂಡ ಮುಂದಾಗಬೇಕಾಗಿದೆ. ಅದರ ಮೇನ್ ಇನಿಷಿಯೇಟ್ ತೆಗೆದುಕೊಳ್ಬೇಕಾಗಿರುವಂತವ್ರು ಜಗದೀಶ್ ಶೆಟ್ಟರ್ ಅವರು. ಅವ್ರ ಕೆಲಸ ಮಾಡ್ತಾ ಇದಾರೆ ಹೇಗೆ?
ಪೃಥ್ವಿರಾಜ್, ಏನಂತಂದ್ರೆ ಬೆಳಗಾವಿ ಗಡಿ ಮತ್ತು ಭಾಷೆ ವಿಚಾರದಲ್ಲಿ ಮಹಾರಾಷ್ಟ್ರ ಮತ್ತು ಶಿವಸೇನೆ ಪದೇ ಪದೇ ಖ್ಯಾತಿಯನ್ನು ತೆಗೆದು ಅದರ ಒಂದು ಭಾಗವಾಗಿ ಈಗ ಮುಂದುವರಿದು ಈ ಒಂದು ತಗಾದೆ ಈಗ ಲೋಕಸಭಾ ಸ್ಪೀಕರ್ ಹಂತಕ್ಕೂ ತಲುಪಿರ್ತಕ್ಕಂಥದ್ದು. ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ವಿರುದ್ಧ ಹಕ್ಕುಚ್ಯುತಿಯನ್ನ ಮಹಾರಾಷ್ಟ್ರದ ಸಂಸದ ಧೈರ್ಯಶೀಲ್ ಮಾನೆ ಮಂಡಿಸಿದ್ದಾರೆ. ಲೋಕಸಭಾ ಸ್ಪೀಕರ್ಗೆ ದೂರನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಇದು ಸಾಕಷ್ಟು ಆಕ್ರೋಶಕ್ಕೆ ಸದ್ಯ ಕಾರಣವಾಗಿದೆ. ಇದಕ್ಕೆ ಕಾರಣ ಏನು ಅಂದ್ರೆ ನವೆಂಬರ್ 1ರಂದು ಬೆಳಗಾವಿಯಲ್ಲಿ ಸುಮಾರು 3ರಿಂದ 4 ಲಕ್ಷ ಜನ ಸೇರಿ ಕನ್ನಡ ರಾಜ್ಯೋತ್ಸವವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಈ ಸಂದರ್ಭದಲ್ಲಿ MES ಕೂಡ ಏನು ಕರಾಳ ದಿನವನ್ನು ಆಚರಣೆ ಮಾಡುತ್ತೆ. ಆ ಸಂದರ್ಭದಲ್ಲಿ ಏನು ಅಂತಂದ್ರೆ ಆ ಕರಾಳ ದಿನದಲ್ಲಿ ಪಾಲ್ಗೊಳ್ತೀವಿ ಅಂತ ಹೇಳಿ ಮಹಾರಾಷ್ಟ್ರದ ಅನೇಕ ಶಿವಸೇನೆ ಮತ್ತು ಅಲ್ಲಿನ MNS ನಾಯಕರು ಮುಂದಾಗಿದ್ರು. ಆದ್ರೆ ಅವರು ಗಡಿ ಪ್ರವೇಶ ಮಾಡೋ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಧೈರ್ಯಶೀಲ್ ಮಾನೆ ಅವರಿಗೆ ಒಂದು ಪ್ರದತ್ತದ ಅಧಿಕಾರವನ್ನ ಬಳಸಿ ಬೆಳಗಾವಿ ಗಡಿ ಪ್ರವೇಶವನ್ನ ನಿಷೇಧ ಹೇರಿದ್ರು. ಇದು ಏನು ಬೆಳಗಾವಿಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಕ್ಕೆ ಮಾಡಿದಂತಹ ಕ್ರಮವಾಗಿದ್ದು, ಆದ್ರೆ ಅವರು ಬೆಳಗಾವಿಗೆ MES ನ ಕರಾಳದಿಂದಲೇ ಪಾಲ್ಗೊಳ್ಳಕ್ಕೆ ಬರ್ತಾ ಇದ್ದೆ ಅನ್ನೋದನ್ನ ಮುಚ್ಚಿಟ್ಟು ಈಗ ಲೋಕಸಭೆ ಸ್ಪೀಕರ್ಗೆ ದೂರನ್ನ ಕೊಟ್ಟಿದ್ದಾರೆ.
ಓಕೆ ಚಂದ್ರಕಾಂತ್, ಮಾತನಾಡ್ತೀನಿ. ಈಗ ನಮ್ಮ ಜೊತೆ ಬೆಳಗಾವಿಯ ಕರವೇ ಜಿಲ್ಲಾಧ್ಯಕ್ಷರಾಗಿರುವಂತ ದೀಪಕ್ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ದೀಪಕ್ ಅವರೇ.
ಸರ್ ನಮಸ್ಕಾರ.
ಸಾಕಷ್ಟು ಬಾರಿ ಅಂದ್ರೆ ಯಾವಾಗ್ಲೂ ಹೋರಾಟ ಮಾಡ್ತಾನೆ ಇರ್ತೀರಾ ಕನ್ನಡದ ಪರವಾಗಿ, ಅದೊಂದು ದೊಡ್ಡ ಅಲೆಯನ್ನ ಹಾಗೆ ಕೀಪ್ it ಅಂದ್ರೆ ಅಲ್ಲಿ ಮೇಂಟೈನ್ ಮಾಡ್ಕೊಂಡು ಕೂಡ ಬಂದಿದ್ದಾರೆ. ಆದ್ರೆ MES ಒಂದು ಖ್ಯಾತೆ ಯಾವಾಗ್ಲೂ ಇದ್ದಿದ್ದೆ. ಈ ಶಿವಸೇನೆಯ ಸಂಸದ ಧೈರ್ಯಶೀಲ್ ಮಾನೆ ಅವರು ಹಕ್ಕುಚ್ಯುತಿಯನ್ನ ಮಂಡಿಸಿರುವಂತದ್ರ ಬಗ್ಗೆ ನಿಮ್ಗೆ ಗೊತ್ತಿದೆ. ಆದ್ರೆ ಇದಕ್ಕೆ ಎಷ್ಟು ಮಟ್ಟಿಗೆ ನಮ್ಮ ಸಂಸದರು ಅಲ್ಲಿ ಧ್ವನಿಗೂಡಿಸ್ತಾರೆ ಅನ್ನುವಂಥದ್ದೇ ಇರುವಂತ ಪ್ರಶ್ನೆ.
ಹೌದು
ಮಾತಾಡಿದ್ರ ಅವ್ರ ಜೊತೆ?
ಸರ್, ಇನ್ನೂ ಕೂಡ ಧೈರ್ಯಶೀಲ ಮಾನೆ ಈಗಾಗಲೇ 2-3 ದಿವಸ ಆಯಿತು ಲೋಕಸಭೆ ಸ್ಪೀಕರ್ ಅವ್ರಿಗೆ ಹಕ್ಕುಚ್ಯುತಿ ಮಂಡನೆಯನ್ನ ಮಾಡಿದ್ದಾರೆ. ಆದ್ರೆ ಕರ್ನಾಟಕದ ಯಾರೊಬ್ರು ಕೂಡ ಜನಪ್ರತಿನಿಧಿಗಳು ನಮ್ಮ ಜಿಲ್ಲಾಧಿಕಾರಿ ಪರವಾಗಿ ಮಾತಾಡಿಲ್ಲ. ಜಿಲ್ಲಾಧಿಕಾರಿಗಳು ನಾಡು ನುಡಿ ರಕ್ಷಣೆಗೋಸ್ಕರ ಅವರು ಈ ಒಂದು ಸಿದ್ಧಾಂತವನ್ನ ಮಾಡಿದ್ರು. ಆದ್ರೆ ಇವತ್ತು ಅಲ್ಲಿಯ ಸಂಸದರು ಲೋಕಸಭೆ ಸ್ಪೀಕರ್ ಅವ್ರಿಗೆ ಒಂದು ಕಂಪ್ಲೇಂಟ್ ಕೊಡೋದ್ರ ಮುಖೇನವಾಗಿ ಜಿಲ್ಲಾಧಿಕಾರಿಗಳ ಮತ್ತು ನಮ್ಮ ರಾಜ್ಯ ಸರ್ಕಾರದ ವಿರುದ್ಧ ತೊಡೆ ತಟ್ಟುವಂತ ಕೆಲಸ ಅಲ್ಲಿಯ ಶಿವಸೇನೆಯ ಸಂಸದರು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ನಮ್ಮ ಇಲ್ಲಿಯ ಜನಪ್ರತಿನಿಧಿಗಳು ಯಾರು ಕೂಡ ಮಾತಾಡ್ತಾ ಇಲ್ಲ ಅಂದ್ರೆ ನಮಗೊಂಥರ ದುರ್ದೈವ ಅನ್ನಿಸ್ತಾ ಇದೆ ರೀ. ಯಾಕಂದ್ರೆ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳ ಪರವಾಗಿ ನಿಲ್ಬೇಕಾಗಿರುವಂತ ಸರ್ಕಾರ, ಸಂಸದರು, ಜನಪ್ರತಿನಿಧಿಗಳು ಯಾರೊಬ್ರು ಕೂಡ ತುಟಿ ಬಿಸ್ತಾ ಇಲ್ಲ ಅಂತ ಕಡೆ ನಮ್ಗೆಲ್ಲೋ ಒಂದ್ ಕಡೆ ಅನುಮಾನ ಕಾಡ್ತಾ ಇದೆ. ಜನಪ್ರತಿನಿಧಿಗಳು ನಮ್ಮ ಪರವಾಗಿದ್ದಾರೋ ಅಥವಾ ಮತ ಬ್ಯಾಂಕ್ಗೋಸ್ಕರ ಬೇರೆ ಭಾಷಿಕರ ಪರವಾಗಿದ್ದಾರೋ ಅನ್ನುವಂಥದ್ದು ನಮ್ಗೆ ಅನುಮಾನ ಕಾಡ್ತಾ ಇದೆ ಸರ್. ಹಾಗಾಗಿ ಇವತ್ತು ನಾವು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಧೈರ್ಯಶೀಲ ಮಾನೆ ವಿರುದ್ಧ ಒಂದು ಪ್ರತಿಭಟನೆ ಹಾಕೋದ್ರ ಮುಖಾಂತರವಾಗಿ ಒಂದು ಸಂಸದರುಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ.
ಅಲ್ಲ, ಬರೀ ಅವ್ರ ವಿರುದ್ಧ ಪ್ರತಿಭಟನೆ ಅಲ್ಲ ದೀಪಕ್ ಅವರೇ, ಅವ್ರ ವಿರುದ್ಧ ಪ್ರತಿಭಟನೆ ಅಲ್ಲ, ಅವ್ರ ಪರವಾಗಿ ಅಲ್ಲಿ ಧ್ವನಿ ಎತ್ತದೆ ಹೋದ್ರೆ ನಮ್ಮ ಸಂಸದರ ವಿರುದ್ಧನೇ ಪ್ರತಿಭಟನೆ ಮಾಡಬೇಕು ನೀವು.
ನೀವೇನಾದ್ರೂ ಸರ್ 100 ಇವತ್ತು ಅದೇ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಇವತ್ತೇನಾದ್ರೂ ಬೆಳಗಾವಿಯ ಸಂಸದರುಗಳು, ರಾಜ್ಯದ ಸಂಸದರುಗಳು ಏನಾದ್ರು ನೀವು ಪಕ್ಷಾತೀತವಾಗಿ ಹೋಗಿ ಸ್ಪೀಕರ್ ಅವರನ್ನ ಭೇಟಿ ಆಗ್ಲಿಲ್ಲ ಅಂದ್ರೆ ಈ ಧೈರ್ಯಶೀಲ ಮಾನೆ ವಿರುದ್ಧ ನೀವು ಅಲ್ಲಿ ನಿಜವಾಗ್ಲೂ ಕೂಡ ಕಂಪ್ಲೇಂಟ್ ಕೊಡ್ಬೇಕಾಗಿದೆ. ಯಾಕಂದ್ರೆ ಮತ್ತೊಬ್ಬ ರಾಜ್ಯದ ಸಂಸದರು ಬೆಳಗಾವಿಗೆ ಬಂದು ಇಲ್ಲಿಯ ಭಾಷಾ ಸಾಮರಸ್ಯಕ್ಕೆ, ಇಲ್ಲಿಯ ಕಾನೂನು ಸುವ್ಯವಸ್ಥೆಗೆ ಹದಗೆಡಿಸುವಂತ ಕೆಲಸ ಮಾಡ್ತಾ ಇದ್ದಾನೆ. ಅಲ್ಲಿ ಇಲ್ಲಿ ಯಾವ ಉದ್ಧಾರಕ್ಕಾಗಿ ಅವನು ಇಲ್ಲಿ ಬರ್ತಿರ್ಲಿಲ್ಲ.
ಓಕೆ,
ನವೆಂಬರ್ 1ನೇ ತಾರೀಕು ಕರಾಳ ದಿನಾಚರಣೆಗೆ ಬಂದು ಕನ್ನಡಿಗರನ್ನ, ಕರ್ನಾಟಕ ಸರ್ಕಾರವನ್ನ, ಕನ್ನಡದ ಅಧಿಕಾರಿಗಳನ್ನ ಬಾಯಿ ತುಂಬ ಬಾಯಿಗೆ ಬಂದಂಗ ಬೈದು ಹೋಗುವಂತ ಸಂಸದನ ವಿರುದ್ಧ ಜಿಲ್ಲಾಧಿಕಾರಿಗಳು ಒಂದು ಧ್ವನಿ ಎತ್ತಿ ಅವನ್ನ ತಡೆಯುವಂತ ಕೆಲಸ ಮಾಡಿದ್ರು. ಆ ಒಂದು ಉದ್ದೇಶಕ್ಕಾಗಿ ಇವತ್ತು ಅವ್ರು ಈ ರೀತಿ ಮಾಡಿದ್ದಾರೆ. ಸಂಸದರುಗಳು ಏನಾದ್ರೂ ಎಚ್ಚೆತ್ಕೊಂಡು ಇನ್ನಾದ್ರೂ ನೀವು ಪಕ್ಷಾತೀತವಾಗಿ ಸ್ಪೀಕರ್ ಅವ್ರನ್ನ ಭೇಟಿ ಆಗ್ಲಿಲ್ಲ ಅಂದ್ರೆ ಇಲ್ಲಿಯ ರಾಜ್ಯದ ಎಲ್ಲಾ ಸಂಸದರುಗಳ ಮನೆ ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆ ಧರಣಿ ಮಾಡ್ತದೆ ಸರ್.
ನೋಡೋಣ, ಇವ್ರ ಬಂಡವಾಳ ಎಲ್ಲ ಗೊತ್ತಾಗುತ್ತಲ್ಲ ಈಗ ಲೋಕಸಭೆಯಲ್ಲಿ ಏನ್ ಮಾಡ್ತಾರೆ ಅನ್ನುವಂಥದ್ದನ್ನ. ಧನ್ಯವಾದ News18 ಜೊತೆ ಮಾತನಾಡಿದ್ದಕ್ಕೆ.